ಮದ್ದೂರು ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 22 ಆರೋಪಿಗಳಿಗೂ ನ್ಯಾಯಾಂಗ ಬಂಧನವನ್ನು ವಿಧಿಸಿದೆ ನ್ಯಾಯಾಲಯ. ಬಂಧಿತ 22 ಆರೋಪಿಗಳಿಗೂ ಸಹ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಮದ್ದೂರು ತಾಲೂಕು 2ನೇ ಅಪರ ಸಿವಿಲ್ ಕೋರ್ಟ್ ಈ ಒಂದು ಆದೇಶವನ್ನು ಕೊಟ್ಟಿದೆ. ಮೊಹಮ್ಮದ್ ಅರ್ವೇಸ್, ಮೊಹಮ್ಮದ್ ಇರ್ಫಾನ್ ಈತನೇ ಪ್ರಮುಖ ರೂವಾರಿ. ಈ ಮೊಹಮ್ಮದ್ ಇರ್ಫಾನ್ ಇದಾನಲ್ಲ, ಈತನೇ ಪ್ರಮುಖ ರೂವಾರಿ. ನವಾಜ್ ಖಾನ್, ಇಮ್ರಾನ್ ಪಾಷಾ, ಉಮರ್ ಫಾರೂಕ್, ಸೈಯದ್ ದಸ್ತಗೀರ್, ಖಾಸಿಫ್ ಅಹಮದ್, ಅಹಮದ್ ಸಲ್ಮಾನ್ ಸೇರಿದಂತೆ 22 ಆರೋಪಿಗಳನ್ನ ಜೈಲಿಗೆ ಕಳುಹಿಸಲಾಗಿದೆ. ಬಿಎನ್ಎಸ್ ಕಾಯ್ದೆ 189/2, 189/4, 121(2), 132, 190 ಅಡಿ ಪ್ರಕರಣ ದಾಖಲಾಗಿದೆ. ಮಂಡ್ಯ ಜೈಲಿಗೆ 22 ಆರೋಪಿಗಳನ್ನ ಶಿಫ್ಟ್ ಮಾಡಿದ್ದಾರೆ ಪೊಲೀಸರು. ಮದ್ದೂರು ಮಸೀದಿ ಬಳಿ 50ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸ್ಥಳಕ್ಕೆ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯವರು ಭೇಟಿ ಕೊಟ್ಟಿದ್ದಾರೆ. ನೋಡಿ, ಈ ಮೊಹಮ್ಮದ್ ಇರ್ಫಾನ್ ಇದಾನಲ್ಲ, ಈತನೇ ಈ ಕಲ್ಲು ತೂರಾಟದ ಪ್ರಮುಖ ರೂವಾರಿ ಅಂತ ಹೇಳಲಾಗ್ತಾ ಇದೆ. ಈತನೇ ಪ್ಲಾನ್ ಮಾಡಿದ್ದಂಥದ್ದು ಮತ್ತು ತನ್ನ ಸಂಗಡಿಗರಿಗೆ ಯಾವ ರೀತಿಯಾಗಿ ಕಲ್ಲು ತೂರಾಟ ನಡೆಸಬೇಕು ಅಂತ. ಯಾಕೆಂದ್ರೆ ಆತನಿಗೆ ಗೊತ್ತಿತ್ತು, ಆ ನಿರ್ದಿಷ್ಟ ಪ್ರಾರ್ಥನಾಲಯದ ಮುಂಭಾಗದಲ್ಲೇ ಗಣಪತಿ ಮೂರ್ತಿಯ ವಿಸರ್ಜನಾ ಮೆರವಣಿಗೆ ಹೋಗುತ್ತೆ ಅಂತ. ಹೀಗಾಗಿ ಆ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಪೊಲೀಸರು ಹೇಳ್ತಾರೆ ಮೆರವಣಿಗೆ ಮಾಡುವಂಥವರಿಗೆ, ಇಲ್ಲಿ ಮಸೀದಿ ಇದೆ, ಸೊ ಹಾಗಾಗಿ ನಿಮ್ಮ ಡಿಜೆ ಸೌಂಡ್ಗಳನ್ನೆಲ್ಲ ಆಫ್ ಮಾಡ್ಕೊಳ್ಳಿ, ತಮಟೆ ಸೌಂಡನ್ನೆಲ್ಲ ಆಫ್ ಮಾಡಿ ಅಂತ. ಅದರಂತೆ ಮೆರವಣಿಗೆ ಮಾಡ್ತಾ ಇದ್ದಂಥವ್ರು ಡಿಜೆಯನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ತಾರೆ, ತಮಟೆ ಸೌಂಡನ್ನ ಮ್ಯೂಟ್ ಮಾಡ್ತಾರೆ, ಅಂದ್ರೆ ನಿಲ್ಲಿಸ್ಬಿಟ್ಟು ಮುಂದೆ ಒಂದು 50 ಮೀಟರ್ ಮುಂದೆ ಹೋಗಿ ಮತ್ತೆ ಶುರು ಮಾಡ್ತಾರೆ. ಅದು ಈತನಿಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆತ ಏನ್ ಮಾಡ್ತಾನೆ, ಮೊದಲೇ ಪ್ಲಾನ್ ಮಾಡ್ಕೊಂಡಿರೋ ಹಾಗೆ ಲೈಟ್ಗಳನ್ನೆಲ್ಲ ಆಫ್ ಮಾಡಿಸಿ, ಸ್ಟ್ರೀಟ್ ಲೈಟ್ಗಳನ್ನೆಲ್ಲ ಆಫ್ ಮಾಡಿಸಿ ಏಕಾಏಕಿಯಾಗಿ ಕಲ್ಲು ಅಷ್ಟೇ ಅಲ್ಲ, ಕಬ್ಬಿಣದ ರಾಡುಗಳು ಸಹ ಬಂದಿದೆ. ಯಾಕಂದ್ರೆ ಸ್ವತಃ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರೇ ಹೇಳಿದ್ದಾರೆ, ಮಹಿಳಾ ಕಾನ್ಸ್ಟೇಬಲ್ ಒಬ್ಬರೇ ಹೇಳಿದ್ದಾರೆ. ಸೊ ಕಲ್ಲುಗಳು ಮತ್ತು ರಾಡ್ಗಳಿಂದ ತೂರಾಟವನ್ನ ನಡೆಸಿದ್ದಾರೆ. ಪರಿಣಾಮ ಸುಮಾರು ಜನರಿಗೆ ಗಾಯಗಳಾಗಿದೆ. ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಮಾಹಿತಿ ಹೋಗುತ್ತೆ, ಪೊಲೀಸರು ಬಂದು ಅಲ್ಲಿ ಭದ್ರತೆಯನ್ನು ಒದಗಿಸಿದ್ದಾರೆ.